ಅವಿಸವೀರ ವಾದರಾಜರ ಸನ್ನಿಹಿತರಾದ ಪರಮಪೂಜ್ಯ ಸ್ವಾಮಿಗಳು ಇವತ್ತು ನಮ್ಮ ಹತ್ತಿರ ಬಂದಿದ್ದಾರೆ. ಪಂಚಮಹಾಮಹೋತ್ಸವ ಅನ್ನೋ ಈ ಕಾರ್ಯಕ್ರಮದ ಈ ಮಧ್ಯದಲ್ಲಿ ಗುರುಗಳ ಈ ಸನ್ನಿಧಾನ ಬಹಳ ಅಭೂತಪೂರ್ವವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆಲ್ಲ ಸಿಗಲ್ಲ ಮಹಾತ್ಮರ ಸಮಾಗಮ. ಭಾಗವತ ಮಹಾತ್ಮರ ಸಮಾಗಮ ಯಾವಾಗ ಆಗ್ತದೋ ಆವಾಗಲೇ ನಿಜವಾದ ಮುಕ್ತಿ ಅಂತ ಹೇಳಿದೆ. ಆದ್ದರಿಂದ ಮಹಾತ್ಮರ ಸಮಾಗಮ ಪಂಚಮಹಾಯಜ್ಞದ ಈ ಮಹೋತ್ಸವದ ಈ ಸಂದರ್ಭದಲ್ಲಿ ನಮಗೆಲ್ಲ ಆಗಿದೆ. ಅದು ನಿಜವಾದ ಪರಮಾತ್ಮನಿಗೆ ಪ್ರೀತಿಯಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಗುರುಗಳು ವಾದರಾಜರನ್ನ ಹೊತ್ತುಕೊಂಡು ಎಲ್ಲ ಕ್ಷೇತ್ರ ಕ್ಷೇತ್ರಗಳನ್ನ ಭಕ್ತರಿದ್ದಲ್ಲಿಯೇ ತಾವೇ ಬಂದು ಭಕ್ತರಿಗೆ ಅನುಗ್ರಹ ಮಾಡ್ತಿದ್ದಾರೆ. ನಮಗೆಲ್ಲರಿಗೂ ವಿಶೇಷವಾಗಿ ಅನುಗ್ರಹ ಸಂದೇಶವನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ತಪೋವಿದ್ಯಾ ವಿರಕ್ತ್ಯ ಸದ್ಗುಣೌಘಕರಾನಹಂ ವಾದಿರಾಜಗುರುನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ರಾಜರಿಗೂ ರಾಯರಿಗೂ ಒಂದು ಸಂಬಂಧ ಬಹಳ ಅವಿನಾಭಾವವಾದದ್ದು ಅಂತ ನಾವೆಲ್ಲ ತಿಳಿದಿದ್ದೇವೆ. ಇಬ್ಬರು ಮಹಾಪುರುಷರು ಕೂಡ ಅವರು ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡಿದರು. ಅದೇ ರೀತಿಯಾಗಿ ವಾದಿರಾಜರಿಗೂ ಕೂಡ 5 ಹೇಳುವ ಸಂಖ್ಯೆ ಬಹಳ ವಿಶೇಷ. ಪಂಚವೃಂದಾವನ ಸನ್ನಿಧಿ ವಾದಿರಾಜರದ್ದು. ಪಂಚಮಿ ತಿಥಿಯ ದಿವಸ ಬಹಳ ವಿಶೇಷವಾಗಿ ಆರಾಧನೆ ಮಾಡಬೇಕು ವಾದಿರಾಜರನ್ನು ಅಂತ ಹೇಳಿ ಪಂಚ ಎನ್ನುವ ಸಂಖ್ಯೆ ವಾದಿರಾಜರಿಗೆ ಬಹಳ ವಿಶೇಷವಾದದ್ದು. ಅದೇ ರೀತಿಯಾಗಿ ಇವತ್ತು ರಾಯರ ಸನ್ನಿಧಿಯಲ್ಲಿ ಕೂಡ ರಾಜರು ಬರ್ತಾ ಇದ್ದಾರೆ ಅಂತ ಹೇಳಿ ಪಂಚಮಹಾ ಉತ್ಸವ ಈಗ ನಡೀತಾ ಇದೆ. ಇಲ್ಲಿ ಯಾವ ಶಿವರಾತ್ರಿ, ನವಮಿ, ರಥೋತ್ಸವ, ರಾಘವೇಂದ್ರ ವೈಭವೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ ಎಲ್ಲ ಹರಿಗುರುಗಳ, ಅದೇ ರೀತಿ ಹರಿದಾಸರ ಎಲ್ಲ ಉತ್ಸವಗಳನ್ನು ಕೂಡ ಈ ರಾಯರ ಸನ್ನಿಧಿಯಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ಮಧ್ವ ಸಿದ್ಧಾಂತವೇ ಹಾಗೆ. ಸರ್ವೋತ್ತಮನಾದವನು ಭಗವಂತನೊಬ್ಬನೇ. ಸರ್ವೋತ್ತಮನಾದಂತಹ ಭಗವಂತನ ಒಬ್ಬನದ್ದೇ ಆರಾಧನೆ ಮಾಡಿದರೆ ಆಗುವುದಿಲ್ಲ. ಅವನ ಜೊತೆಯಲ್ಲಿ ಪರಿವಾರತೆಯ ಅವನ ಎಲ್ಲ ಸೇವಕರ, ಅವನ ಭೃತ್ಯರ, ಇತರ ದೇವತೆಗಳ ಆರಾಧನೆಯನ್ನು ಕೂಡ ಮಾಡಬೇಕು. ನೀವು ಇತರ ದೇವತೆಗಳ ಜೊತೆಯಲ್ಲಿ ಪರಮಾತ್ಮನ ಆರಾಧನೆ ಮಾಡಿದಾಗ ಮಾತ್ರ ಅದು ಪರಮಾತ್ಮನ ಪ್ರೀತಿಗೆ ಕಾರಣವಾಗ್ತದೆ ಹೊರತು ನೀವು ಅವನ ಪರಿವಾರವನ್ನು ಬಿಟ್ಟು, ಅವನ ಭೃತ್ಯರನ್ನು ಬಿಟ್ಟು ಕೇವಲ ಪರಮಾತ್ಮನ ಮಾತ್ರ ಆರಾಧನೆ ಮಾಡಿದರೆ ಅದು ಖಂಡಿತವಾಗಿಯೂ ಭಗವಂತನ ಪ್ರೀತಿಗೆ ಕಾರಣ ಆಗುವುದಿಲ್ಲ. ಇಂತಹ ದೃಷ್ಟಿಯಿಂದ ಎಲ್ಲರ ಉತ್ಸವ, ಎಲ್ಲರ ಆರಾಧನೆ ಈ ಒಂದು ಮಠದಲ್ಲಿ ರಾಯರ ಸನ್ನಿಧಿಯಲ್ಲಿ ನಡೀತಾ ಉಂಟು ಅಂತಂದರೆ ಅದು ನಿಜವಾಗ್ಲೂ ಕೂಡ ಭಗವಂತನ ಅನುಗ್ರಹಕ್ಕೆ ಕಾರಣವಾಗ್ತದೆ. ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ಆಗಲಿ, ರಾಜರ ರಾಯರ ಅನುಗ್ರಹ ಆಗಲಿ ಈ ಸಂದರ್ಭದಲ್ಲಿ ದೇವರಲ್ಲಿ, ರಾಜರಲ್ಲಿ, ರಾಯರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀವಿ. ಶ್ರೀಕೃಷ್ಣ ಅರ್ಪಣ.
तत्त्वमाविदुः परेण नाकं निहितं गुहायां विभ्राजते तद्यतयो विशन्ति। वेदान्तविद्यामनुनिश्चितान्ता सन्न्यासयोगाकृतयः शुद्धसत्त्वाः ते ब्रह्मलोके तु परान्तकाले परामृतात् परिमुच्यन्ति सर्वे।
ಬಹಳ ಸಂತೋಷ ಆಯಿತು. ಸಂತೋಷ ಆಯಿತು. ಯಾರ್ಯಾರು ಜನ ಬರ್ತಾ ಇಲ್ಲ. ಸರಿ ಸರಿ ಸರಿ.
ಸ್ವಾಮೀಜಿ ಇವರಿಗೆಲ್ಲ ಪಂಚಮಹಾ ಇದಕ್ಕೆ ನಮ್ಮ ವೈಭವೋತ್ಸವಕ್ಕೆ ಯಾರೂ ತಪ್ಪಿಸೋ ಹಾಗೆ ಇಲ್ಲ ಸ್ವಾಮಿ. ಅದೊಂದು ಟೀಮ್ ಮಾಡ್ಕೊಂಡು ನಾನು ಅದೇ ಅವ್ರ ಸಾರಥ್ಯದಲ್ಲಿ ಆಗ್ತದೆ.
ಸ್ವಾಮಿ ಬರ್ತಾರೆ ಮೊದಲನೇ ದಿವಸ.
ಮೊದಲನೇ ದಿವಸ ಗುರುಗಳು ಬರ್ತಾ ಇದ್ದಾರೆ.
ಉದ್ಘಾಟನೆ ಅವರೇ.
ಒಂದು ಟೀಮ್ ಮಾಡಿ.